ಮಕ್ಕಳಿಗಂತೂ ಭಾಳ ಇಷ್ಟ ಆಗುತ್ತೆ. ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡಿದ್ರೆ ಹೆಂಗೆ ಟೈಮ್ ಪಾಸ್ ಆಗುತ್ತೆ ಗೊತ್ತಿಲ್ಲ.
ಶಿವಣ್ಣ, ಈಗ ಪಾರ್ಟ್ ಟೂಗೆ ಹಿಂಟ್ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಇವಾಗ ಆಂಜನೇಯ ಬರ್ತಾರೆ, ಆ, ಅವ್ರ ಜೊತೆ ಅವ್ರ ಕಾಂಬಿನೇಷನ್ ಇರುತ್ತೆ. ಈಗ ಒಬ್ಬ ಹೀರೋನ ತುಂಬಾ ಎಲಿವೇಶನ್ ಆಗಿ ನೆಕ್ಸ್ಟ್ ವರ್ಷನ್ ಬೇಕು ಅಂತ ಅಂದ್ರೆ ಎಲ್ಲರೂ ಕಾಂಟ್ಯಾಕ್ಟ್ ಮಾಡ್ತಾರೆ ಶಿವಣ್ಣನ. ಸೊ ನಿಮ್ಗೇನಾದ್ರು ಆ ಚಾನ್ಸ್ ಬಂದ್ರೆ ನೀವು ಮಾಡ್ತೀರಾ ಆಂಜನೇಯನ್ ರೋಲ್ ಅಂತ?
ಏ ಯಾವ್ದಮ್ಮ?
ಇದ್ರಲ್ಲೇ ಆಂಜನೇಯನ್ ರೋಲ್ ಇದೆಯಲ್ಲ, ಈಗ ನೆಕ್ಸ್ಟ್ ಆಂಜನೇಯನ್ ರೋಲು ಇವ್ರ ಜೊತೆ ಮಿಕ್ಸಪ್ ಆಗುತ್ತೆ, ಆಂಜನೇಯನು ಇರ್ತಾರೆ ನೆಕ್ಸ್ಟ್ ಪಾರ್ಟ್ ಟು.
ನಿಮ್ಗೆ ಹೇಳಿದ್ರ ಕತೆ ಹೇಳಿದ್ರ?
ಇಲ್ಲ, ಅದು ಗೊತ್ತಾಗುತ್ತೆ, ನೀವೇನಾದ್ರು ಮಾಡ್ತೀರಾ?
ಇಲ್ಲ, ನೀವು ಹೇಳೋದ್ರೊಳಗೆ ಕತೆ ಎಲ್ಲ ಹೇಳಿ.
ಬರುತ್ತಲ್ಲ, ಅವರಿಬ್ರು ಫೇಸ್ ಟು ಫೇಸ್ ಆಗ್ತಾರಲ್ಲ.
ಇನ್ನ ನಮ್ಗೆ ಆ ಥರ ಇದುವರೆಗೂ ಬಂದಿಲ್ಲ. ಆಂಜನೇಯ ಸ್ವಾಮಿ ದೇವ್ರ ರೋಲ್ ಮಾಡಬೇಕು ಅಂತ ಬಂದಾಗ ಅದು ಯಾರು ಬೇಡ ಅನ್ನೋಕ್ಕಲ್ಲ. ಅದು ಆಂಜನೇಯ ಸ್ವಾಮಿ ದೇವ್ರ ರೋಲ್ ಬೇಡ ಅಂತ ಯಾರು ಬೇಡ ಅಂತ ಹೇಳ್ತಾರೆ? ಅದು ಭಾಗ್ಯ. ಅದು ಬಂದಾಗ ನೋಡೋಣ. ಅದಕ್ಕೆ ಇವಾಗ ಹನುಮಾನ್ನ ಎಂಜಾಯ್ ಮಾಡೋಣ. ಇನ್ನು ನೆಕ್ಸ್ಟು ಜೈ ಹನುಮಾನ್ನ ನೋಡೋಣ.
ಅಣ್ಣ, ಕೋಇನ್ಸಿಡೆನ್ಸ್ ಏನೋ ಗೊತ್ತಿಲ್ಲ, ಈ ಇಪ್ಪತ್ತೆರಡಕ್ಕೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತದೆ. ಈ ಸಂದರ್ಭದಲ್ಲಿ ಸಿನಿಮಾ ಕೂಡ ಬಂದಿದೆ, ಒಂಥರ ಏನೋ ಮ್ಯಾಚ್ ಆಗ್ತಿದೆ. ಆ ಒಂದು ಆಶೀರ್ವಾದದಿಂದ ಸಿನಿಮಾ ಇನ್ನೂ ಕೂಡ ಸಕ್ಸಸ್ ಆಗುವ ಸಾಧ್ಯತೆ ಇದೆ.
ಅದಕ್ಕಂತಲ್ಲಮ್ಮ, ಇಲ್ಲದೆ ಹೋದ್ರೂ ಪಿಕ್ಚರ್ ಚೆನ್ನಾಗಿದೆಯಮ್ಮ. ಕ್ವಾಲಿಟಿ ಇದ್ದಾಗ ಏನಾಗುತ್ತೆ ಅಂದರೆ ಅದಕ್ಕೂ ಇದಕ್ಕೂ ಸಂಬಂಧ ಅಲ್ಲ. ಇದು ಸಿನಿಮಾ ಟೈಮ್ಲಿ ಬಂತು, ಅದು ಒಂದು ಯೋಗ ಅಷ್ಟೇ. ಎಲ್ಲದಕ್ಕೂ ಯೋಗ ಬಂದ್ಬಿಟ್ಟು ನಾವು ಹುಡ್ಕೊಂಡು ಹೋದಾಗ ಯೋಗ ಬರೆಯೋಕ್ಕಾಗಲ್ಲ. ಯೋಗ ತಾನಾಗಲೇ ಆಗಬೇಕು. ನಾ ಯೋಗ ಬರಿತೀನೋದು ಹೋದರೆ ಅಯೋಗ್ಯ ಆಗ್ತಾನೆ. ಯೋಗ ತಾನಾಗೆ ಬರಬೇಕು. ಅದು ಯೋಗ ಇವಾಗ ಅದು ಹೋಗುತ್ತೆ.
ಶಿವಣ್ಣ, ನೆಕ್ಸ್ಟ್ ನಿಮ್ದು ಅಪ್ಕಮಿಂಗ್ ರಾಮ್ ಚರಣ್ ಜೊತೆ ಸಿನಿಮಾ, ಅದ್ರ ಬಗ್ಗೆ
ಮಾತುಕತೆ ನಡೀತಾ ಇದೆ.
ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೀರಾ?
ಇಲ್ಲ, ಮಾತುಕತೆ ನಡೀತಾ ಇದೆ, ಆಗುತ್ತೆ. ಕೊಟ್ಟ ಮೇಲೆ ಹೇಳ್ತೀನಿ.
ಗೀತಕ್ಕ, ನಿಮ್ಗೆ ಹೆಂಗ ಅನಿಸ್ತು ಮೇಡಮ್ ಸಿನಿಮಾ?
ತುಂಬ ಚೆನ್ನಾಗಿ ಅನಿಸ್ತು. ಯಾಕಂದರೆ ಮೊದಲೆಲ್ಲ ಕಾಮಿಕ್ಸ್ ಎಲ್ಲ ಓದ್ತಾ ಇದ್ವಿ, ಅಮರ್ ಚಿತ್ರಕಥಾ ಅದು ಇದೆಲ್ಲ, ಅದೆಲ್ಲ ನೆನಪಿಗೆ ಬಂತು ಇವತ್ತು. ಸೊ ಸ್ಟಾರ್ಟ್ ಆದಾಗಿಂದ ಎಂಡಿಂಗ್ವರೆಗೂ it's very nice. ಒಂದು ಒಳ್ಳೆ ಫ್ಯಾಮಿಲಿ ಚಿತ್ರ, ಮಕ್ಕಳನ್ನ ಜೊತೆ ಕೂರಿಸ್ಕೊಂಡು ಮಕ್ಕಳು ಎಂಜಾಯ್ ಮಾಡೋದನ್ನು ನೋಡೋಕ್ಕೆ ಚೆಂದ. ಸೊ ಈ ಚಿತ್ರ ತುಂಬ ಚೆನ್ನಾಗಿ ಹೋಗುತ್ತೆ ಅಂತ ನಂಗೆ ಅನಿಸ್ತಾ ಇದೆ. ತೇಜು ಅವ್ರಿಗೆ all the best and for you also.
Thank you ma'am, thank you ma'am.
Very nice, nice movie.
Thanks.
ಹ್ಞೂ
ಹನುಮಾನ್.
ತೋರ್ಸೋಣ ಖಂಡಿತ.
ಗ್ಯಾರಂಟಿ ತೋರಿಸ್ತೀವಿ ನಾಡಿದ್ದು ನಾವು.
My mother's ಇದಿದೆ, Shaktidhama in Mysuru.
Oh, yeah, yeah. Okay, okay.
She is looking after me from five years.
Oh, okay, okay.
So about two hundred girls children, ಇನ್ನೂರು ಜನ ಇದ್ದಾರೆ.
Oh, oh, oh.
I think ಖಂಡಿತ ಒಳ್ಳೆ ಐಡಿಯಾ. Thank you.
Teja sir, ನಿಮ್ಮದು ಕನ್ನಡದಲ್ಲೂ ಕೂಡ ತುಂಬ ಚೆನ್ನಾಗಿ ಹೋಗ್ತಿದೆ.